ಅಡುಗೆ ಮನೆಯ ರಹಸ್ಯ ತಿಳಿಯಿರಿ, ಶ್ರೀಮಂತಿಕೆ ಬರುವುದೇ ಇಲ್ಲಿಂದ. ಸ್ನೇಹಿತರೆ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅನ್ನೋ ಸಾಲುಗಳು ನಿಜಕ್ಕೂ ಸತ್ಯವೇ. ಮನೆ ಇದ್ದಂತೆ ಮನಸ್ಸು ಎಂಬ ಮಾತಿನಂತೆ ನಾವು ಪುಟ್ಟ ಮನೆಯಲ್ಲೇ ಇದ್ದರೂ ನಮ್ಮ ಆಲೋಚನೆಗಳು ಅಲ್ಲಿಂದಲೇ ಬದಲಾಗೋಕೆ ಶುರುವಾಗುತ್ತವೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬ ಮಾತಿನಂತೆ ಮನೆಯಲ್ಲಿಯೇ ಆ ಶಕ್ತಿ ಸಂಚಯವಾಗ್ತಿರುತ್ತದೆ. ಮನೆಯಲ್ಲಿ ಬೇರಾವ ಸ್ಥಳವೂ ಅಲ್ಲ, ನಮ್ಮ ಹೊಟ್ಟೆ ತುಂಬಿಸೋ ಕಾರ್ಯಕ್ಕೆ ಅಣಿಯಾಗುವ ಅಡುಗೆ ಕೋಣೆಯೇ ನಮ್ಮ ಬದುಕಿನ ಶ್ರೀಮಂತಿಕೆಯ ಪ್ರತಿರೂಪವೆಂದು ವಾಸ್ತುಶಾಸ್ತ್ರ ಕೂಡ ಹೇಳುತ್ತದೆ. ಮನೆ ಅದೆಷ್ಟೇ ಸುಂದರವಾಗಿದ್ದರೂ ಅಡುಗೆ ಕೋಣೆ ಸರಿಯಾದ ಜಾಗದಲ್ಲಿಲ್ಲ ಅಂದರೆ ಒಂದಿಲ್ಲೊಂದು ಸಮಸ್ಯೆ, ಕಿರಿಕಿರಿ ಅಂತೂ ಬರುತ್ತಲೇ ಇರುತ್ತೆ. ಮನೆಯ ಕೇಂದ್ರ ಬಿಂದು ಅಡುಗೆ ಮನೆ ಎಂದರೆ ತಪ್ಪಾಗಲಾರದು. ಮನೆ ಸದಸ್ಯರ ಆರೋಗ್ಯ, ಸಂತೋಷ ಇರುವುದು ಅಡುಗೆ ಮನೆಯಲ್ಲೇ. ಅದರ ಸ್ವಚ್ಛತೆ ಕಾಪಾಡುವುದು ಮನೆ ಸದಸ್ಯರೆಲ್ಲರ ಕರ್ತವ್ಯ ಕೂಡ. ತರಕಾರಿ ಹೆಚ್ಚೋದು, ಅಡುಗೆ ಮಾಡುವುದು, ಪಾತ್ರೆ ತೊಳೆಯುವುದು, ಸಾಮಗ್ರಿಗಳನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳುವುದು, ಹೀಗೆ ಹತ್ತಾರು ಕೆಲಸಗಳು ಪ್ರತಿನಿತ್ಯ ಇದ್ದೇ ಇರುತ್ತೆ. ಅಲ್ಲದೆ ಸಾಮಗ್ರಿಗಳಿದ್ದರೂ ಪ್ರೀತಿಯಿಂದ, ನೆಮ್ಮದಿಯಿಂದ, ಶಾಂತಿಯಿಂದ ಅಡುಗೆ ಮಾಡಿದರೆ ಮನೆ ಮಂದಿಯ ಆರೋಗ್ಯ ವೃದ್ಧಿಯಾಗುತ್ತೆ ಎನ್ನುವುದು ನಳಪಾಕ ಶಾಸ್ತ್ರದ ಉಲ್ಲೇಖ ಕೂಡ. ಅಷ್ಟಕ್ಕೂ ಅಡುಗೆ ಮನೆಯನ್ನ ಹೇಗೆ ಇಟ್ಟುಕೊಳ್ಳಬೇಕು, ಅದರಿಂದ ಆಗುವ ಉಪಯೋಗವೇನು, ಅಲ್ಲದೆ ವಾಸ್ತುಶಾಸ್ತ್ರದಲ್ಲಿ ತಿಳಿಸಿದಂತೆ ಅಡುಗೆ ಮನೆ ಹೇಗಿರಬೇಕು, ಅದರಿಂದ ನಿಜಕ್ಕೂ ಶ್ರೀಮಂತಿಕೆ ಬರುತ್ತಾ, ನೆಮ್ಮದಿ ನೆಲೆಸುತ್ತಾ ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ವಿವರ್ಸ್ ಲೋಕ ಚಾನೆಲ್ಗೆ ನಿಮ್ಮ ಬೆಂಬಲವಿರಲಿ. ಪೂರ್ತಿ ಮಾಹಿತಿ ತಿಳಿಯುವ ಮೊದಲು ಲಕ್ಷ್ಮೀ ದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ವಿವರ್ಸ್ ಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಎಂದು ಬರೆಯಿರಿ. ಅಸ್ತು ದೇವತೆಗಳು ತಥಾಸ್ತು ಎನ್ನುತ್ತಾರೆ. ಸ್ನೇಹಿತರೆ, ಅಡುಗೆ ಮನೆಯ ವಾಸ್ತು ಸಲಹೆಗಳ ಪ್ರಕಾರ ಅಡುಗೆ ಮನೆಯ ನಿರ್ಮಾಣದಲ್ಲೇ ಧನಾತ್ಮಕ ಶಕ್ತಿಗಳು ಕೇಂದ್ರೀಕೃತವಾಗುತ್ತವೆಯಂತೆ. ಅಡುಗೆ ಮನೆಯಲ್ಲಿ ಪ್ರಕೃತಿಯ ಶಕ್ತಿಗಳಲ್ಲಿ ಒಂದಾದ ಅಗ್ನಿ ಇರುವ ಸ್ಥಳ. ಹೀಗಾಗಿ ಅಡುಗೆ ಮನೆಯ ವಾಸ್ತು ಸರಿಪಡಿಸುವುದರಿಂದ ಈ ಅಂಶದಿಂದ ಆಗುವ ಪ್ರಯೋಜನವನ್ನು ಪಡೆಯಲು ಸಾಧ್ಯವಾಗುತ್ತೆ.
ಇಲ್ಲದೆ ಹೋದಲ್ಲಿ ಅಡುಗೆ ಮನೆಯಲ್ಲಿ ಯಾವಾಗಲೂ ಗ್ಯಾಸ್ ಖಾಲಿ, ಎಣ್ಣೆ ಖಾಲಿ, ದಿನಸಿ ಸಾಮಾನು ಖಾಲಿ, ಹೀಗೆ ನಾನಾ ಕೊರತೆಗಳು ಉಂಟಾಗುತ್ತವೆ. ದೇವರ ಕೋಣೆಯ ಬಳಿಕ ಅಡುಗೆ ಮನೆಯನ್ನ ಅತ್ಯಂತ ಪವಿತ್ರ ಸ್ಥಳವೆಂದು ಭಾವಿಸಲಾಗುತ್ತದೆ. ಯಾಕಂದ್ರೆ ಅಲ್ಲಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯು ನೆಲೆಸಿರುತ್ತಾಳೆ ಎಂಬ ನಂಬಿಕೆ ಇದೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಸಂತೋಷದಿಂದ ಪ್ರೀತಿಯಿಂದ ಆಹಾರ ತಯಾರಿಸಿದರೆ ಅಮೃತಕ್ಕೆ ಸಮಾನವೆಂದು ಕರೆಯುತ್ತಾರೆ. ಸರಿಯಾದ ರೀತಿಯಲ್ಲಿ ಅಡುಗೆ ಮನೆಯ ವಾಸ್ತು ಅನುಷ್ಠಾನದಿಂದ ಆರೋಗ್ಯಯುಕ್ತ ಜೀವನ ಮತ್ತು ಧನಾತ್ಮಕ ವಾತಾವರಣ ನಿರ್ಮಾಣವಾಗಿರುತ್ತೆ. ಅದಲ್ಲದೆ ಅನಾರೋಗ್ಯ ಸೇರಿದಂತೆ ಋಣಾತ್ಮಕ ಶಕ್ತಿಗಳಿಂದ ಮನೆಯನ್ನು ರಕ್ಷಿಸಬಹುದಂತೆ. ವಾಸ್ತು ನಿಯಮದ ಅನ್ವಯ ನಿರ್ಮಾಣಗೊಳ್ಳದೇ ಇರುವ ಅಡುಗೆ ಮನೆಯಿಂದ ಹಣಕಾಸಿನ ಸಮಸ್ಯೆಗಳು, ಕಾಯಿಲೆಗಳು, ಕೌಟುಂಬಿಕ ಸಮಸ್ಯೆಗಳು ಸೇರಿದಂತೆ ಹಲವು ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಅಡುಗೆ ಮನೆಯ ವಾಸ್ತು ಸಲಹೆಗಳ ಪ್ರಕಾರ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಅಡುಗೆ ಕೋಣೆ ಇರಬೇಕು. ಹೀಗಾಗಿ ಆ ಸ್ಥಳವೇ ಅಡುಗೆ ಮನೆಯ ನಿರ್ಮಾಣಕ್ಕೆ ಅತ್ಯುತ್ತಮವಾದದ್ದು. ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಮನೆಗೆ ಉತ್ತಮವಾದ ದಿಕ್ಕು ಎಂದರೆ ವಾಯುವ್ಯ ದಿಕ್ಕು. ಉತ್ತರ, ಈಶಾನ್ಯ ಮತ್ತು ನೈಋತ್ಯ ದಿಕ್ಕುಗಳಲ್ಲಿ ಅಡುಗೆ ಮನೆ ನಿರ್ಮಾಣ ಮಾಡಬಾರದು. ಏಕೆಂದರೆ ಆ ದಿಕ್ಕುಗಳು ಸೂಕ್ತವಾದದ್ದಲ್ಲಿ ಬಾತ್ರೂಮ್ ಮತ್ತು ಅಡುಗೆ ಕೋಣೆಯನ್ನು ಜೊತೆಯಾಗಿ ನಿರ್ಮಿಸಬಾರದು, ಇದು ನಿಷಿದ್ಧ. ಅಡುಗೆ ಮನೆಯ ಬಾಗಿಲು ಪಶ್ಚಿಮ ಅಥವಾ ಉತ್ತರ ದಿಕ್ಕಿಗೆ ಇರಬೇಕು ಎಂದು ವಾಸ್ತುಶಾಸ್ತ್ರ ಹೇಳುತ್ತೆ. ಒಂದು ವೇಳೆ ಆ ಎರಡೂ ದಿಕ್ಕುಗಳು ನಿರ್ಮಾಣದ ಸಂದರ್ಭದಲ್ಲಿ ಆಗಲಿಲ್ಲ ಎಂದಾದರೆ ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ನಿರ್ಮಾಣ ಮಾಡಬಹುದು. ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಅನ್ನು ಆಗ್ನೇಯ ಭಾಗದಲ್ಲಿ ಇರಿಸಬೇಕು. ಅಡುಗೆ ಮನೆಯಲ್ಲಿ ಪೂರ್ವಮುಖವಾಗಿ ನಿಂತು ಅಡುಗೆ ಮಾಡುವಂತೆ ಗ್ಯಾಸ್ ಸ್ಟವ್ ಅನ್ನು ಇರಿಸಿದರೆ ಒಳ್ಳೆಯದು. ಆದಷ್ಟು ಅಡುಗೆ ಮನೆಯಲ್ಲಿ ದಿನಸಿ ಪದಾರ್ಥವನ್ನು ಯಾರಿಗೂ ಕಾಣದ ಹಾಗೆ ಇಡಿ. ಅದಕ್ಕಾಗಿಯೇ ಆಗಿನ ಕಾಲದಲ್ಲಿ ಸ್ಟೀಲ್ ಕಂಟೈನರ್ನಲ್ಲಿ ದಿನಸಿ ಇಡುತ್ತಿದ್ದರು. ಇನ್ನು ಅಡುಗೆ ಮನೆಯಲ್ಲಿ ಒಂದು ಸಣ್ಣ ಕನ್ನಡಿ ಇಡುವುದು ಬಹಳ ಉತ್ತಮ. ಅಡುಗೆ ಮನೆಗೆ ಸಾಮಾನ್ಯವಾಗಿ ಒಂದು ದಿಕ್ಕಿನಿಂದ ಪ್ರವೇಶಕ್ಕೆ ಅವಕಾಶ ಇದ್ದರೆ ಉತ್ತಮ. ಒಂದಕ್ಕೊಂದು ಮುಖವಾಗಿ ಎರಡು ಬಾಗಿಲುಗಳನ್ನು ಇರಿಸಬಾರದು. ಒಂದು ವೇಳೆ ಎರಡು ಬಾಗಿಲುಗಳು ಇದ್ದರೆ ಒಂದು ಉತ್ತರ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇರಬೇಕು. ಒಂದು ಬಾಗಿಲನ್ನು ತೆರೆದು ಉತ್ತರ ದಿಕ್ಕಿನಲ್ಲಿ ಇರುವ ಬಾಗಿಲನ್ನು ಯಾವತ್ತೂ ಮುಚ್ಚಿರಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಬಾಗಿಲನ್ನ ಎಡದಿಂದ ಬಲಕ್ಕೆ ತೆಗೆಯಬೇಕು. ಇದರಿಂದಾಗಿ ಆ ಮನೆ ಅಭಿವೃದ್ಧಿಯನ್ನು ಹೊಂದುತ್ತದೆ ಎನ್ನುತ್ತೆ.
ಬಲದಿಂದ ಎಡಕ್ಕೆ ತೆರೆಯುವುದರಿಂದ ಏಳಿಗೆ ಆಗೋದು ವಿಳಂಬವಾಗುತ್ತಂತೆ. ಅಡುಗೆ ಮನೆಯಲ್ಲಿ ಗಾಳಿ ಬೆಳಕಿನ ಸಂಚಾರವಿರಬೇಕು. ಪೂರ್ವ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಕಿಟಕಿ ಇರಬಾರದು. ಒಂದು ವೇಳೆ ಎರಡು ಕಿಟಕಿಗಳು ಇದ್ದರೆ ಸಣ್ಣ ಕಿಟಕಿಯನ್ನು ದಕ್ಷಿಣ ದಿಕ್ಕಿನಲ್ಲಿ ನಿರ್ಮಿಸಬೇಕು ಅಥವಾ ದೊಡ್ಡ ಕಿಟಕಿಯ ಎದುರಿನಲ್ಲೇ ಇರಬೇಕು. ಅಡುಗೆ ಮನೆಗಾಗಿ ಕಪ್ಪು ಮಾರ್ಬಲ್ ಅಥವಾ ಕಲ್ಲನ್ನು ಸ್ಲ್ಯಾಬ್ಗಾಗಿ ಬಳಸಬಹುದು. ವಾಸ್ತುಶಾಸ್ತ್ರದಲ್ಲಿ ಗ್ರಾನೈಟ್ ಬಳಕೆಗೆ ಸೂಚಿಸುವುದಿಲ್ಲ. ಅಡುಗೆ ಮನೆ ಯಾವ ದಿಕ್ಕಿಗೆ ಇರುತ್ತದೆಯೋ ಅದಕ್ಕೆ ಅನುಸಾರವಾಗಿ ಸ್ಲ್ಯಾಬ್ನ ಬಣ್ಣವೂ ಇರುತ್ತೆ. ಒಂದು ವೇಳೆ ಅಡುಗೆ ಕೋಣೆ ಪೂರ್ವದಲ್ಲಿದ್ದರೆ ಹಸಿರು ಅಥವಾ ಕಂದು ಬಣ್ಣದ ಸ್ಲ್ಯಾಬ್ ಬಳಕೆ ಅತ್ಯುತ್ತಮ. ಅಡುಗೆ ಮನೆ ಈಶಾನ್ಯದಲ್ಲಿದ್ದರೆ ಹಳದಿ ಬಣ್ಣದ ಸ್ಲ್ಯಾಬ್ ಅತ್ಯುತ್ತಮ. ದಕ್ಷಿಣ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಅಡುಗೆ ಮನೆ ಇದ್ದರೆ ಕಂದು, ಕೆಂಪು ಬಣ್ಣ ಅಥವಾ ಹಸಿರು ಬಣ್ಣದ ಸ್ಲ್ಯಾಬ್ ಬಳಕೆ ಮಾಡಲು ವಾಸ್ತು ಸಲಹೆ ಮಾಡುತ್ತೆ. ಅಡುಗೆ ಮನೆ ಪಶ್ಚಿಮದಲ್ಲಿದ್ದರೆ ಆಗ ಬೂದು ಅಥವಾ ಹಳದಿ ಬಣ್ಣದ ಸ್ಲ್ಯಾಬ್ ಅತ್ಯುತ್ತಮ. ಉತ್ತರ ಭಾಗದಲ್ಲಿ ಇರುವ ಅಡುಗೆ ಮನೆಗೆ ಹಸಿರು ಬಣ್ಣದ ಸ್ಲ್ಯಾಬ್ ಬಳಕೆ ಸೂಕ್ತ. ಆದರೆ ವಾಸ್ತುಶಾಸ್ತ್ರದ ಅನ್ವಯದಂತೆ ಉತ್ತರ ಭಾಗದಲ್ಲಿ ಅಡುಗೆ ಮನೆ ನಿರ್ಮಿಸಬಾರದು. ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಸಿಂಕ್ ಅನ್ನು ಉತ್ತರ ಅಥವಾ ಈಶಾನ್ಯ ಭಾಗದಲ್ಲಿ ಇರಿಸಲಾಗುತ್ತೆ. ಸ್ಟೌವ್ಗೆ ಸಮಾನಾಂತರವಾಗಿ ಸಿಂಕನ್ನು ಫಿಟ್ ಮಾಡಬಾರದು, ಯಾಕಂದರೆ ಅದರಿಂದ ಋಣಾತ್ಮಕ ಶಕ್ತಿ ಉಂಟಾಗುತ್ತದೆ. ಕುಡಿಯುವ ನೀರಿಗಾಗಿ ಬಳಕೆ ಮಾಡುವ ಪಾತ್ರೆಗಳನ್ನು ಯಾವಾಗಲೂ ಅಡುಗೆ ಕೋಣೆಯ ಒಳಗೆ ಇರಿಸಿರಬೇಕು ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲ್ಪಟ್ಟಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಈಶಾನ್ಯ ಅಥವಾ ಉತ್ತರ ಭಾಗದಲ್ಲಿ ಕುಡಿಯುವ ನೀರನ್ನು ಇರಿಸುವುದು ಸೂಕ್ತ. ಉತ್ತರ ಮತ್ತು ಈಶಾನ್ಯ ಭಾಗ ಸಿಗದೇ ಇದ್ದರೆ ಅವುಗಳನ್ನು ಪೂರ್ವ ಭಾಗದಲ್ಲಿ ಕೂಡ ಇರಿಸಬಹುದು. ಇನ್ನು ರೆಫ್ರಿಜರೇಟರನ್ನು ಅಡುಗೆ ಮನೆಯ ನೈಋತ್ಯ ಮೂಲೆಯಲ್ಲಿ ಅಥವಾ ಯಾವುದಾದರೂ ಒಂದು ಮೂಲೆಯಲ್ಲಿ ಇರಿಸಬಹುದು. ಆದರೆ ಈಶಾನ್ಯ ಮೂಲೆಯಲ್ಲಿ ಮಾತ್ರ ಇರಿಸಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಮನೆಯಲ್ಲಿ ಯಾವುದೇ ವಸ್ತುಗಳು ಅಸ್ತವ್ಯಸ್ತವಾಗಿ ಇರಬಾರದು. ಎಲ್ಲ ಪಾತ್ರೆ ಪರಿಕರಗಳನ್ನು ದಕ್ಷಿಣ ಅಥವಾ ಪಶ್ಚಿಮ ಮೂಲೆಯಲ್ಲಿ ಇರಿಸಬೇಕು. ಅಲ್ಲದೆ ಅಡುಗೆ ಮನೆಯಲ್ಲಿ ತಿಳಿ ಗುಲಾಬಿ, ಕಿತ್ತಳೆ ಮತ್ತು ಹಸಿರು ಬಣ್ಣಗಳನ್ನು ಕೂಡ ಅಲ್ಲಿಗೆ ಬಳಕೆ ಮಾಡಬಹುದು ಎಂದು ವಾಸ್ತು ನಿಯಮಗಳು ಸೂಚಿಸುತ್ತವೆ. ಅಡುಗೆ ಕೋಣೆಗೆ ಕಂದು ಬಣ್ಣಗಳನ್ನು ಬಳಕೆ ಮಾಡಬಾರದು. ಅಡುಗೆ ಮನೆಗೆ ಸಂಬಂಧಿಸಿದಂತೆ ಕೆಲವು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಅಡುಗೆ ಮನೆಯಲ್ಲಿ ಅನೇಕ ಪಾತ್ರೆಗಳ ಬಳಕೆಯಾಗುತ್ತವೆ. ಆ ಪೈಕಿ ಚಪಾತಿ ಮತ್ತು ದೋಸೆ ಮಾಡುವ ಕಾವಲಿಯನ್ನು ಎಂದಿಗೂ ಮಗುಚಿ ಹಾಕಬಾರದಂತೆ. ಹೀಗೆ ಮಾಡಿದರೆ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗುತ್ತೆ ಎನ್ನುತ್ತೆ ವಾಸ್ತುಶಾಸ್ತ್ರ.
ಸಾಲ ಹೆಚ್ಚಾಗಿ ಜೀವನದಲ್ಲಿ ಬಡತನವನ್ನ ಎದುರಿಸಬಹುದು. ಇದರ ಜೊತೆಗೆ ಬಾಣಲಿಯನ್ನ ಕೂಡ ಮಗುಚಿ ಇಡಬಾರದು ಎನ್ನುವ ನಿಯಮ ವಾಸ್ತುಶಾಸ್ತ್ರದಲ್ಲಿದೆ. ಅಡುಗೆ ಮನೆಯಲ್ಲಿ ಬಾಣಲಿಯನ್ನ ಮಗುಚಿ ಹಾಕಿದರೆ ನಕಾರಾತ್ಮಕ ಶಕ್ತಿಯ ಪ್ರಭಾವ ಉಂಟಾಗುತ್ತದೆ. ಈ ಎರಡೂ ಪಾತ್ರೆಗಳನ್ನ ಅಡುಗೆ ಮನೆಯಲ್ಲಿ ಮಗುಚಿ ಹಾಕಿದ್ರೆ ಕುಟುಂಬ ಸದಸ್ಯರ ಪ್ರಗತಿಯಲ್ಲಿ ಅಡೆತಡೆಗಳು ಉಂಟಾಗುತ್ತವೆ. ಮನೆಯಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣವಾಗುತ್ತೆ. ಸಣ್ಣ ಸಣ್ಣ ವಿಚಾರಗಳಿಗೆ ಜಗಳ, ಮನಸ್ತಾಪ ಎದುರಾಗುತ್ತೆ. ಅಡುಗೆ ಮನೆಯಲ್ಲಿ ರಾತ್ರಿ ಮಲಗುವ ಮುನ್ನ ಎಂಜಲು ಪಾತ್ರೆಗಳೆಲ್ಲವನ್ನ ಸ್ವಚ್ಛವಾಗಿಸಬೇಕು. ಎಂಜಲು ಪಾತ್ರೆ ಅಥವಾ ಉಪಯೋಗಿಸಿದ ಪಾತ್ರೆಗಳನ್ನು ಹಾಗೆಯೇ ಬಿಟ್ಟು ಮಲಗಿದರೆ ಆ ಮನೆಗೆ ದರಿದ್ರವಂತೆ. ವಾಸ್ತು ತಜ್ಞರ ಪ್ರಕಾರ ಅಡುಗೆ ಮನೆಯಲ್ಲಿರುವ ಪಾತ್ರೆಗಳನ್ನು ಸದಾಕಾಲ ಶುದ್ಧವಾಗಿ ಇಟ್ಟುಕೊಳ್ಳಬೇಕಂತೆ. ಬೆಳಗ್ಗಿನ ವೇಳೆ ಸೂರ್ಯನ ಬಿಸಿಲು ಮನೆಯೊಳಗೆ ಪ್ರವೇಶಿಸಿದರೆ ಒಳ್ಳೆಯದಂತೆ. ಇದರಿಂದ ಮನೆಗೆ ಹಣದ ಹರಿವು ಕೂಡ ಹೆಚ್ಚಾಗುತ್ತೆ ಎನ್ನುವ ನಂಬಿಕೆ ಇದೆ. ಅಷ್ಟೇ ಅಲ್ಲ, ಕುಟುಂಬದ ಸದಸ್ಯರು ಅನ್ಯೋನ್ಯದಿಂದ ಜೀವನ ನಡೆಸುತ್ತಾರಂತೆ. ಇನ್ನು ಅಡುಗೆ ಮನೆಯಲ್ಲಿ ಒಂದು ಪುಟ್ಟ ನವಿಲುಗರಿಯನ್ನ ಉತ್ತರ ದಿಕ್ಕಿನತ್ತ ಗೋಡೆಯಲ್ಲಿ ಇರಿಸುವುದರಿಂದ ಮನೆಯಲ್ಲಿ ಧನಾತ್ಮಕತೆ ಹೆಚ್ಚುತ್ತೆ. ಪ್ರತಿನಿತ್ಯ ಅಡುಗೆ ಮನೆಯನ್ನ ಶುದ್ಧವಾಗಿ ಇಟ್ಟುಕೊಳ್ಳುವವರಿಗೆ ಸಹಜವಾಗಿ ಮನೆಯಲ್ಲಿ ಸುಖ ಶಾಂತಿ ನೆಲೆಸಿರುತ್ತದೆ. ನೆಮ್ಮದಿಯ ಬದುಕನ್ನ ಕಂಡುಕೊಂಡಿರುತ್ತಾರೆ. ಹಾಗೆ ಆರ್ಥಿಕವಾಗಿಯೂ ಸಬಲರಾಗಿರುತ್ತಾರೆ ಅನ್ನೋದು ಸತ್ಯ. ನಿಮ್ಮ ಅಡುಗೆ ಮನೆಯನ್ನ ಕೂಡ ಸ್ವಚ್ಛವಾಗಿಟ್ಟುಕೊಳ್ಳಿ. ತನು ಮನ ಧನದಿಂದಲೂ ಸಿರಿವಂತರಾಗಿ ಬಾಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಇನ್ನು ಹತ್ತಾರು ಜನರಿಗೆ ಶೇರ್ ಮಾಡಿ ಹಾಗೂ ಇನ್ನು ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.